ನಮಸ್ಕಾರ ಎಲ್ಲರೂ ಕೂಡ. ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಷಯ ಏನು ಅಂತೇಳಿದರೆ, ನಾವೇನು ಮಾಡ್ತೀವಿ ಅಂದರೆ, ಮನೆಯಲ್ಲಿ ಶುಭ ಕಾರ್ಯಕ್ರಮಗಳಿಗೆಲ್ಲ ಇನ್ವಿಟೇಷನನ್ನು ಮಾಡ್ತೇವೆ. ಇನ್ವಿಟೇಷನ್ ಅಂತ ಹೇಳುವಾಗ ಜಾಸ್ತಿ ಯಾರು ನೋಡಲಿಕ್ಕೆ ಹೋಗುವುದಿಲ್ಲ. ಹೆಸರು ನೋಡ್ತಾರೆ ಅಥವಾ ವಿಷಯ ನೋಡ್ತಾರೆ, ಮತ್ತು ಮನೆಯವರ ಹೆಸರು, ಕುಟುಂಬ ಹೆಸರು ಎಲ್ಲ ನೋಡ್ತಾರೆ. ಬೇರೆ ಯಾವುದು ಕೂಡ ಹೆಚ್ಚು ಗಂಭೀರವಾಗಿ ನೋಡಲಿಕ್ಕೆ ಹೋಗುವುದಿಲ್ಲ. ಹಾಗಾಗಿ ನಾನು ಕೂಡ ಇದುವರೆಗೆ ನೋಡಿರಲಿಲ್ಲ. ಲಾಸ್ಟ್ ಮಂತಲ್ಲಿ, ಲಾಸ್ಟ್ ವೀಕಲ್ಲಿ ಒಬ್ಬರು ನನಗೆ ಹೇಳಿದರು. ಈಗ ಜಸ್ಟ್ ಮಾತಾಡುವಾಗ ಇನ್ವಿಟೇಷನ್ ಬಗ್ಗೆ ಸ್ವಲ್ಪ ನನಗೆ ಹೇಳಿದರು. ನನಗೆ ಆಮೇಲೆ ಅರ್ಥ ಆಯಿತು, ಒಂದು ಇನ್ವಿಟೇಷನ್ ಮೇಲೆ ಇಷ್ಟು ಒಂದು ಗಂಭೀರ ಇದೆ, ಇಷ್ಟು ಸೂಕ್ಷ್ಮ ವಿಚಾರ ಇದೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಏನಪ್ಪ ಗೊತ್ತದು ಸೂಕ್ಷ್ಮ ವಿಚಾರ, ಗಂಭೀರ ವಿಚಾರ ಏನಂತ ಹೇಳಿದರೆ, ಇನ್ವಿಟೇಷನನ್ನು ಮೇಲ್ಗಡೆ ಪ್ರಥಮವಾಗಿ ಎರಡು ಸೆಂಟೆನ್ಸನ್ನು ಹಾಕಿರ್ತಾರೆ. ಒಂದು ಮನೆ ದೇವರ ಹೆಸರನ್ನು ಹಾಕಿರ್ತಾರೆ, ಇನ್ನೊಂದು ಕುಲದೇವತಾ ಪ್ರಸನ್ನ ಅಂತ ಹಾಕಿರ್ತಾರೆ. ನೋಡಿ, ಮನೆ ದೇವರ ಹೆಸರು ಎಲ್ರಿಗೆ ಗೊತ್ತಿರುತ್ತೆ, ಮನೆ ದೇವರಿಗೆಲ್ಲ ಎಲ್ಲರೂ ಕೂಡ ಹೋಗಿ ಬರ್ತಾರೆ. ಆದರೆ ಕುಲದೇವತಾ ಪ್ರಸನ್ನ ಅಂತಿದೆ ಅಲ್ಲ, ಇದು ಯಾರಾದರೂ ನೀವು ಗಮನಿಸಿದ್ದೀರಾ? ನಾನು ಗಮನಿಸಿರಲಿಲ್ಲ. ಯಾಕೆ ಅಂತ ಹೇಳಿದರೆ, ಎಲ್ಲರ ಕುಲಕ್ಕೆ ಒಂದೊಂದು ಮನೆ ದೇವರು ಅಂತ ಇರ್ತದೆ, ಎಲ್ಲರ ಕುಲಕ್ಕೆ ಇರ್ತದೆ. ಯಾರು ಕೂಡ ಹೆಚ್ಚು ಏನು ಗಂಭೀರವಾಗಿ ಅದನ್ನು ತಿಳ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ನಾವೇನು ಮಾಡ್ತೇವೆ ಅಂದರೆ, ಪಕ್ಕದಲ್ಲಿರುವ ದೇವಸ್ಥಾನಕ್ಕೆ ಹೋಗ್ತೀವಿ, ದೂರ ದೂರವಿರುವ ದೇವಸ್ಥಾನಕ್ಕೆ ಹೋಗ್ತೀವಿ, ಎಷ್ಟೋ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ನಾವು ಹೋಗ್ತೀವಿ ದೇವಸ್ಥಾನಕ್ಕೆ, ಒಳ್ಳೆಯ ವಿಷಯ, ಹೋಗಿ ಬರೋಣ. ಆದರೆ ನಮ್ಮ ಕುಲದೇವತ, ನಮ್ಮ ಕುಲದೇವರು ಯಾರು, ನಮ್ಮ ಕುಲ ದೇವಸ್ಥಾನ ಎಲ್ಲಿದೆ, ಅದರ ಮೂಲ ಯಾವುದು, ಇದನ್ನೆಲ್ಲ ನಾವು ತಿಳ್ಕೊಳ್ಳಿಕ್ಕೆ ಹೋಗುವುದೇ ಇಲ್ಲ. ಯಾಕಂತೇಳಿದರೆ, ಇದು ನಮ್ಮ ತಪ್ಪು ಅಂತಲ್ಲ, ನಮ್ಮ ಏನು ಹಿರಿಯರು ಕೂಡ ಇದರ ಬಗ್ಗೆ ಏನು ಹೇಳಿರುವುದಿಲ್ಲ. ನಾವು ಯಾರೋ ಹೇಳಿ ತಿಳ್ಕೊಂಡು ಆಮೇಲೆ ನಾವು ಹೋಗ್ತೇವೆ ಬಿಟ್ಟರೆ, ಇದೆಲ್ಲವೂ ಕೂಡ ಹಿರಿಯರಿದ್ದು ನಮಗೆ ಹೇಳ್ಕೊಡ್ಬೇಕು. ಬೇರೆ ದೇವಸ್ಥಾನಕ್ಕೆ ಹೋಗುವ, ಆದರೆ ನಮ್ಮ ಕುಲ ದೇವಸ್ಥಾನಕ್ಕೆ ನಾವು ಹೋಗಿ ಭಕ್ತಿಯಿಂದ ಕೈ ಮುಗ್ದಲ್ಲಿ ಎಲ್ಲ ಸಮಸ್ಯೆ ಕೂಡ ಪರಿಹಾರ ಆಗ್ತದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಕೂಡ ಲಾಸ್ಟ್ ಮಂತಲ್ಲಿ ನಂಗೆ ಗೊತ್ತಿರಲಿಲ್ಲ ಈ ಥರ ಇದೆ ಅಂತೇಳಿ. ನನಗೆ ಗೊತ್ತಾದ ಮೇಲೆ ನಾನು ಯಾವುದೇ ಕಾರಣ ನಾನು ಮಿಸ್ ಮಾಡಿಲ್ಲ. ಕುಲ ದೇವಸ್ಥಾನಕ್ಕೆ ಹೋಗಿ ಕುಲದೇವರನ್ನು ನೋಡಿ ತುಂಬ ನನಗೆ ಆಶ್ಚರ್ಯ ಆಯಿತು ಮತ್ತು ಖುಷಿಯಾಯಿತು. ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಭಕ್ತಿಯಿಂದ ನನ್ನ ಕಷ್ಟಗಳೆಲ್ಲ ನೆರವೇರಿಸಂತ ನಾನು ಪ್ರಾರ್ಥನೆ ಮಾಡಿದ್ದೇನೆ. ಆಲ್ಮೋಸ್ಟ್ ಕಷ್ಟಗಳೆಲ್ಲ ದೇವರು ಏನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಖುಷಿ ಆಯಿತು ನನಗೆ. ಇಷ್ಟು ವರ್ಷ ಆಗಿ ನನಗೆ ಕುಲ ದೇವಸ್ಥಾನ ಎಲ್ಲಿಂತ ಗೊತ್ತಿರಲಿಲ್ಲ. ಹೋಗಿ ಪೂಜೆ ಮಾಡ್ಕೊಂಡು ಬಂದೆ, ಎಲ್ಲರೂ ಕೂಡ ಹೋಗಿ ತುಂಬ ಖುಷಿಯಾಯಿತು. ಹಾಗಾಗಿ ಈ ಒಂದು ವಿಚಾರವನ್ನು ನೀವು ಗಂಭೀರವಾಗಿ ಪರಿಗಣಿಸಿ. ನಿಮಗೆ ಪುರ್ಸೊತ್ತಿರ ಇದ್ದರೆ, ಇಲ್ಲದಿದ್ದರೂ ಕೂಡ ಸ್ವಲ್ಪ ಬಿಡುವು ಮಾಡಿಕೊಂಡು ನಿಮ್ಮ ಕುಲ ದೇವರನ್ನು ಕುಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಬನ್ನಿ, ಭಕ್ತಿಯಿಂದ ಕೈ ಮುಗಿದು ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಹಾಗಾಗಿ ಯಾವುದೇ ಕಾರಣ ಕೂಡ ಕುಲ ದೇವಸ್ಥಾನವನ್ನು, ಕುಲ ದೇವರನ್ನು ನಾವು ಹೆಚ್ಚಿನ ಪೂಜೆ ಮಾಡೋದಲ್ಲಿ, ಭಕ್ತಿಯಿಂದ ಪೂಜೆ ಮಾಡೋದಲ್ಲಿ ಕುಲದೇವರು ನಮಗೆ ನಮ್ಮ ಕಷ್ಟದಲ್ಲಿ ಬಂದು ಯಾವುದಾದ್ರು ರೂಪದಲ್ಲಿ ಬಂದು ಸಹಕಾರ ಕೊಡ್ತಾರೆ, ಸಹಾಯ ಮಾಡ್ತಾರೆ. ಹಾಗಾಗಿ ನಾನು ಹೇಳುವಂಥ ವಿಷಯವನ್ನು ಅರ್ಥ ಮಾಡಿಕೊಂಡು ಕುಲದೇವರನ್ನು ಹೋಗಿ ಪೂಜೆ ಮಾಡಿಕೊಂಡು ಬನ್ನಿ, ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ. ಹೊಸ ವಿಡಿಯೋಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.